ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟನ್ನು ಮೇಲೆ ಅಥವಾ ಕೆಳಗಡೆ ತಗೊಂಡೋಗ್ಬೋದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಕಡೆ ಗಮನ ಹರಿಸೋಣ. ಈ ವಾರ ಕೂಡ ಸಾಕಷ್ಟು ಇವೆಂಟ್ಗಳಿದ್ದಾವೆ ಅಂತ ಹೇಳ್ಬೋದು. One of the busiest week ಹಾಗೆ ಈ ವಾರ ಕೂಡ. ನೋಡೋಣ ಯಾವೆಲ್ಲ ಇವೆಂಟ್ಗಳಿದಾವೆ, ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಮಾಡ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನನ್ನ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವೆಂಟ್ಗಳಿಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರದ ನಮ್ಮ ಮಾರ್ಕೆಟ್ ಸೆಂಟಿಮೆಂಟ್ ಹೇಗಿದೆ ಅನ್ನೋದನ್ನ ನೋಡಿಕೊಂಡು ಮುಂದುವರಿಯೋಣ. ಸೊ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 2.69% ಅಪ್ ಅಲ್ಲಿ ನಮ್ಮ ನಿಫ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಸೊ ಪಾಸಿಟಿವ್ ಸೆಂಟಿಮೆಂಟ್ ಅಂತೂ ಇದೆ ಅಂತ ಹೇಳ್ಬೋದು. After 4-5 weeks negative performance ಒಳ್ಳೆ ಮೊಮೆಂಟಮ್ ಅನ್ನ ಪಡ್ಕೊಂಡಿದೆ ಕಳೆದ ವಾರ. ಹಾಗೆ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆನ್ಸೆಕ್ಸ್ ಅಲ್ಲಿ ಲಾಸ್ಟ್ 5 ಡೇಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ನೋಡಬಹುದು. 1971 ಪಾಯಿಂಟ್ಸ್ ಅಥವಾ 2.47% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಸೆನ್ಸೆಕ್ಸ್ ಅಲ್ಲಿ. ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಂತೂ ವೀಕ್ಲಿ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಹಾಗೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡೋದಾದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ಡೌ ಜೋನ್ಸ್ ಅಲ್ಲಿ 123 ಪಾಯಿಂಟ್ಸ್ ಅಥವಾ 0.28% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ವೀಕ್ಲಿ ನೆಗೆಟಿವ್ ಇದೆ. ಕಳೆದ ವಾರ ನಮ್ಮ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಸೆಂಟಿಮೆಂಟ್ ಇತ್ತು, ಬಟ್ ಅಮೆರಿಕನ್ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಈ ವಾರ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ, ನಮ್ಮ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಸೆಂಟಿಮೆಂಟ್ ಇದೆ. ಇನ್ನು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ಡಿಸೆಂಟ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ನಾಸ್ಡಾಕ್ ಅಲ್ಲಿ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ವೀಕ್ಲಿ ಕೂಡ ಚೆನ್ನಾಗಿದೆ. ಮೋರ್ ದನ್ 3% ಪಾಸಿಟಿವ್ ಅಲ್ಲಿ ನಾಸ್ಡಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಡೌ ಜೋನ್ಸ್ ಅಲ್ಲಿ ನೆಗೆಟಿವ್ ಸೆಂಟಿಮೆಂಟ್ ಇದ್ರೆ ನಾಸ್ಡಾಕ್ ಅಲ್ಲಂತೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಇನ್ನು ಈ ವಾರದ ಇವೆಂಟ್ ಗಳ ಕಡೆ ಬಂದ್ರೆ US inflation data release ಆಗೋದಿದೆ. ಸೊ ಯಾವತ್ತಂತ ನೋಡೋದಾದ್ರೆ ನೋಡಬಹುದು ಡಿಸೆಂಬರ್ 11ಕ್ಕೆ, ಅಂದ್ರೆ ಬುಧವಾರ US inflation data release ಆಗುತ್ತೆ. ಗುರುವಾರ ನಮ್ಮ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಅಮೆರಿಕನ್ ಮಾರ್ಕೆಟ್ ಅಲ್ಲಂತೂ ಬುಧವಾರನೇ ಸಿಗುತ್ತೆ, ಬಟ್ ನಮ್ಮ ಮಾರ್ಕೆಟ್ ಅಲ್ಲಿ ಗುರುವಾರ ನೋಡ್ಲಿಕ್ಕೆ ಸಿಗುತ್ತೆ. ಈ ಕಡೆ ಗಮನ ಕೊಡಬಹುದು ಯಾವ ರೀತಿ ಬರುತ್ತೆ ಅಂತ. ಕಳೆದ ಸಲ ಅಂತೂ ನೋಡಬಹುದು 2.6% ಇತ್ತು ಎಸ್ಟಿಮೇಷನ್ಸ್, ಅಷ್ಟೇ ಬಂತು. ಇನ್ನು ಈ ಸಲದ ಫೋರ್ಕಾಸ್ಟ್ ಅಪ್ಡೇಟ್ ಆಗಿಲ್ಲ. ನಾಳೆ ನಾಡಿದ್ರಲ್ಲಿ ಅದು ಕೂಡ ಅಪ್ಡೇಟ್ ಆಗುತ್ತೆ. ಸೊ ಡಿಸೆಂಬರ್ 11ನೇ ತಾರೀಕು US inflation data ಕಡೆ ಗಮನ ಕೊಡಬಹುದು. ನಂತರ ನೆಕ್ಸ್ಟ್ ಇವೆಂಟ್ ಕಡೆ ಬರೋದಾದ್ರೆ Euro zone interest rate decision ಇದೆ. ಯುರೋಪಿಯನ್ ಸೆಂಟ್ರಲ್ ಬ್ಯಾಂಕ್ ತನ್ನ ಇಂಟ್ರೆಸ್ಟ್ ರೇಟ್ ಡಿಸಿಷನ್ ತಗೊಳ್ತಾ ಇದೆ. ಸೊ ಯಾವತ್ತು ಅಂತ ನೋಡೋದಾದ್ರೆ ನೋಡಬಹುದು ಡಿಸೆಂಬರ್ 12, ಅಂದ್ರೆ ಗುರುವಾರ ಇರುತ್ತೆ ಮೀಟಿಂಗ್. 3.4 ಇದೆ interest rate as of now. ಕಳೆದ ಸಲ ಆಸ್ ಆಫ್ ಫೋರ್ಕಾಸ್ಟ್ 3.4% ಮಾಡಿದ್ರು. ಈ ಸಲ ಏನಾದರೂ ಚೇಂಜಸ್ ಮಾಡ್ತಾರ, ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದಾಗಿದೆ. ಸೊ ಖಂಡಿತ ಇದು ಒಂದಲ್ಲ ಒಂದು ರೀತಿಯಲ್ಲಿ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡುವಂತದ್ದಾಗಿರುತ್ತೆ. ಯೂರೋಝೋನ್ ಅಥವಾ ಯುರೋಪಿಯನ್ ಸೆಂಟ್ರಲ್ ಬ್ಯಾಂಕ್ ನ ಡಿಸಿಷನ್ ಹೇಗಿರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು ಡಿಸೆಂಬರ್ 12ನೇ ತಾರೀಕು. ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್ ಆಗಿ ಹಾಗೂ ನಮ್ಮ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತಹ ಪೊಟೆನ್ಶಿಯಲ್ ಜಾಸ್ತಿ ಇರುವಂತ ಒಂದು ಅಪ್ಡೇಟ್ ಅಂತಂದ್ರೆ ಅದು ನಮ್ಮ ಇನ್ಫ್ಲೇಷನ್ ಡೇಟಾ. ನಮ್ಮ ದೇಶದ ಇನ್ಫ್ಲೇಷನ್ ಡೇಟಾ ಕೂಡ ಈ ವಾರ ರಿಲೀಸ್ ಆಗ್ತಾ ಇದೆ ಡಿಸೆಂಬರ್ 12. 12 ಅಂದ್ರೆ ಗುರುವಾರ ಇರುತ್ತೆ. ಗುರುವಾರ ಸಾಯಂಕಾಲ ರಿಲೀಸ್ ಆಗುತ್ತೆ. ಶುಕ್ರವಾರದ ಮಾರ್ಕೆಟ್ ಅಲ್ಲಿ ನಮಗೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. ಕಳೆದ ಸಲ ಅಂತೂ ನೋಡಬಹುದು 5.81 ಎಸ್ಟಿಮೇಷನ್ಸ್ ಇತ್ತು.
ಬಂದಿದ್ದು 6.21%. ಬಿಗ್ ಡಿಫರೆನ್ಸ್ ಆಗಿತ್ತು. ಆ ನಂತರ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ಕೂಡ ನಿಮಗೆ ಗೊತ್ತಿದೆ ನವೆಂಬರ್ 12ನೇ ತಾರೀಕು ನಂತರ. ಹಾಗಾಗಿ ಈ ಸಲ ಯಾವ ರೀತಿ ಬರುತ್ತೆ? ಫೋರ್ಕಾಸ್ಟ್ ಇನ್ನೂ ಅಪ್ಡೇಟ್ ಆಗಿಲ್ಲ. ಫೋರ್ಕಾಸ್ಟ್ ಅಷ್ಟೇ ಬರುತ್ತಾ ಅಥವಾ ಅದಕ್ಕಿಂತ ಜಾಸ್ತಿ ಬರುತ್ತಾ, ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಡಿಸೆಂಬರ್ 12 ಇಂಡಿಯಾದ ಇನ್ಫ್ಲೇಷನ್ ಡೇಟಾ ಕ್ರೂಷಿಯಲ್ ಡೇಟಾ ಆಗಿರುತ್ತೆ. ಅವತ್ತು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಬರುತ್ತೆ ಅಂತ. ಅದರ ನಂತರ ಡಿಸೆಂಬರ್ 13ನೇ ತಾರೀಕು ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಇನ್ನು FIIs DIIs activity ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಶುಕ್ರವಾರದ ಸೆಷನ್ ಅಲ್ಲಿ 1830 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು FIIs ಮಾಡಿದ್ದಾರೆ. DIIs 1659 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. In case over all December month ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿವರೆಗೂ 11,900 ಕೋಟಿ ನೆಟ್ ಬಯರ್ಸ್ ಆಗಿದ್ದಾರೆ FIIs. ಇವರಿಂದ ಇನ್ಫ್ಲೋ ಬರೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಕಳೆದ ವಾರ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದಿರಿ. ಇವರೆಷ್ಟು ಬೈಯಿಂಗ್ ಮಾಡಿರೋದ್ರಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇತ್ತೀಚೆಗೆ ನೋಡ್ಲಿಕ್ಕೆ ಸಿಕ್ಕಿರೋದು. DIIs ಕಡೆಗಿಂದ 1800 ಕೋಟಿ ನಿಯರ್ಲಿ ನೆಟ್ ಬೈಯಿಂಗ್ ಕಂಡು ಬಂದಿದೆ. ಈ ಕಡೆ ಕೂಡ ಗಮನ ಕೊಡಬಹುದು. ಆಸ್ ಆಫ್ now ಒಳ್ಳೆ ಪ್ರಮಾಣದಲ್ಲಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇದೇ ರೀತಿ ಕಂಟಿನ್ಯೂ ಆಗುತ್ತಾ ಅಥವಾ ಏನಾದ್ರೂ ಚೇಂಜಸ್ ಇರುತ್ತಾ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಇವರಿಂದ ಇನ್ಫ್ಲೋ ಬರೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಮಾರ್ಕೆಟ್ಗೆ ಕರೆಂಟ್ ಕಂಡೀಷನ್ ಅಲ್ಲಿ. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ one of the busiest week ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ನೀವು ಇಲ್ಲಿ ನೋಡಬಹುದು, ಐದು IPOಗಳು ಈ ವಾರ ಓಪನ್ ಆಗ್ತಿದೆ. ವಿಶಾಲ್ ಮೆಗಾ ಮಾರ್ಟ್ ಓಪನ್ ಆಗ್ತಾ ಇದೆ ಡಿಸೆಂಬರ್ 11ಕ್ಕೆ. ಸಾಯಿ ಲೈಫ್ ಸೈನ್ಸಸ್ ಓಪನ್ ಆಗ್ತಿದೆ 11ಕ್ಕೆ. ಮೊಬಿಕ್ವಿಕ್ ಓಪನ್ ಆಗ್ತಿದೆ 11ಕ್ಕೆ. ಇನ್ವೆಂಚರಸ್ ನಾಲೆಜ್ ಸೊಲ್ಯೂಷನ್ಸ್ ಕೂಡ 12ನೇ ತಾರೀಕು ಓಪನ್ ಆಗ್ತಾ ಇದೆ. ಇಂಟರ್ನ್ಯಾಷನಲ್ ಜೆಮೊಲಾಜಿಕಲ್ ಇನ್ಸ್ಟಿಟ್ಯೂಟ್ ಇದು ಕೂಡ 13ನೇ ತಾರೀಕು ಓಪನ್ ಆಗ್ತಾ ಇದೆ. ಓವರ್ ಆಲ್ ಐದು IPOಗಳು ಈ ವಾರ ಓಪನ್ ಆಗುತ್ತೆ. One of the busiest week ಅಂತ ಹೇಳ್ಬೋದು ಪ್ರೈಮರಿ ಮಾರ್ಕೆಟ್ ಈ ವಾರ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಈಗಾಗಲೇ ತುಂಬಾ ಪ್ರಶ್ನೆಗಳು ವಿಶಾಲ್ ಮೆಗಾ ಮಾರ್ಟ್ ಬಗ್ಗೆ ಕವರ್ ಮಾಡಿ ಅಂತ ಬರ್ತಿದೆ. ಖಂಡಿತ ಕವರ್ ಮಾಡಿ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಹೇಗಿದ್ರೆ ಇನ್ನು 11ನೇ ತಾರೀಕು ಓಪನ್ ಆಗ್ತಿರೋದು, ಸಾಧ್ಯವಾದ್ರೆ ನಾಳೆ ಕವರ್ ಮಾಡಿ ತಿಳಿಸ್ಕೊಡ್ತೀನಿ. ಇವುಗಳ ಕಡೆ ಕೂಡ ಗಮನ ಕೊಡಬಹುದು. ಯಾವ ರೀತಿಯ ಕಂಪನೀಸ್ ಯಾವ ರೀತಿಯ ಲಿಸ್ಟಿಂಗ್ ಏನ್ ಕೊಡಬಹುದು ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ಕ್ರೂಡ್ ಆಯಿಲ್ ಕಡೆ ಬಂದ್ರೆ 71 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಆಸ್ ಆಫ್ now ಅಂತ ಬಿಗ್ ಡಿಫರೆನ್ಸ್ ಏನಿಲ್ಲ. 73 ವರೆಗೂ ಹೋಗಿತ್ತು, ಮತ್ತೆ 71 ವರ್ಗುನೇ ಮತ್ತೆ ವಾಪಸ್ ಬಂದಿದೆ. ಸೊ ಸೇಮ್ ರೇಂಜ್ ಅಲ್ಲಿ ಇದೆ, ಅಂತ ಬಿಗ್ ಡಿಫರೆನ್ಸ್ ಏನಾಗ್ತಿಲ್ಲ. ಖಂಡಿತ ಇದು ಈ ರೀತಿಯ ಪರ್ಫಾರ್ಮೆನ್ಸ್ ಕೊಡೋದು ಮಾರ್ಕೆಟ್ಗೆ ಒಳ್ಳೇದೇನ. ಆಸ್ ಆಫ್ now 71 range ಅಲ್ಲಿ ಇದೆ. ಈ ಕಡೆ ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿಯ ಅಪ್ಡೇಟ್ಗಳು ಬರುತ್ತೆ ಕ್ರೂಡ್ಗೆ ಸಂಬಂಧಪಟ್ಟಂತೆ. ಎಸ್ಪೆಷಲಿ ಮಿಡ್ಲ್ ಈಸ್ಟ್ ಹಾಗೂ ರಷ್ಯಾದಿಂದ ಏನಾದರೂ ಅಪ್ಡೇಟ್ಗಳು ಬರ್ತಾವ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಇಮಿಡಿಯೇಟ್ಲಿ ಇಲ್ಲಿ ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ ಮಿಡ್ಲ್ ಈಸ್ಟ್ ಇಂದ ಅಥವಾ ರಷ್ಯಾದಿಂದ ಯಾವ್ದಾದ್ರು ಅಪ್ಡೇಟ್ಗಳು ಬಂದ್ರೆ. ಹಾಗಾಗಿ ಅಬ್ಸರ್ವ್ ಮಾಡಬಹುದು ಆಯಿಲ್ ಪ್ರೈಸ್ ಅನ್ನು ಕೂಡ. ಇನ್ನು ಈ ವಾರ ಇರುವಂತಹ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ ಅಂತ ದೊಡ್ಡ ಲಿಸ್ಟ್ ಏನಿಲ್ಲ. ಈ ವಾರ ಜಾಸ್ತಿ ಕಾರ್ಪೊರೇಟ್ ಆಕ್ಷನ್ಸ್ ಏನಿಲ್ಲ. ಕೆಲವು ಕಂಪನಿಗಳು EGM ನ ಕಾರಣಕ್ಕೆ ಸುದ್ದಿಲಿರ್ತವೆ. ಅಚ್ಯುತ್ health care limited bonus issue ಇದೆ 4:10 ರೇಷಿಯೋದಲ್ಲಿ. ಅಂದ್ರೆ 10 ಶೇರುಗಳಿದ್ರೆ 4 ಶೇರುಗಳನ್ನ ಬೋನಸ್ ಆಗಿ ಕೊಡ್ತಾ ಇದೆ ಕಂಪನಿ. ಹಾಗೆ same company Achyut health care stock split ಅನ್ನು ಕೂಡ ಅನೌನ್ಸ್ ಮಾಡಿದೆ. 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂ 1 ರೂಪಾಯಿ ಮಾಡ್ತಾ ಇದೆ. ಅಂದ್ರೆ 1:10 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಈ ಕಂಪನಿಯನ್ನು ಅಬ್ಸರ್ವ್ ಮಾಡೋದು. ಡಿಸೆಂಬರ್ 10 ರೆಕಾರ್ಡ್ ಡೇಟ್ ಆಗಿರುತ್ತೆ. ಇನ್ನು ಶ್ರದ್ಧಾ AI technology stock split ಇದೆ. 5 ಇರುವಂತಹ ಫೇಸ್ ವ್ಯಾಲ್ಯೂ 2 ರುಪಿ ಮಾಡ್ತಿದ್ದಾರೆ. ಇದು ಕೂಡ 10ನೇ ತಾರೀಕು ಎಕ್ಸ್ ಡೇಟ್ ಆಗಿರುತ್ತೆ. ಹಾಗೆ ಕ್ಯೂಸಾರ್ ಇಂಡಿಯಾ ರೈಟ್ ಇಶ್ಯೂ ಇದೆ. ಅವನ್ ಮೋರ್ ಕ್ಯಾಪಿಟಲ್ ನ ರೈಟ್ ಇಶ್ಯೂ ಕೂಡ ಇದೆ. ಗೋಲ್ಕೊಂಡ ಅಲ್ಯೂಮಿನಿಯಂ EGM ಇದೆ.
ಸಿನಿಕ್ ಎಕ್ಸ್ಪೋರ್ಟ್ಸ್ ಫೈನಲ್ ಡಿವಿಡೆಂಡ್ ಇದೆ. ಹಾಗೆ ಎಕ್ಸಾರೋ ಟೈಲ್ಸ್ ನ ಸ್ಟಾಕ್ ಸ್ಪ್ಲಿಟ್ ಇದೆ. ಇದು ಕೂಡ 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂ 1 ರುಪಿ ಮಾಡ್ತಿದ್ದಾರೆ. ಅಂದ್ರೆ ಒಂದು ಶೇರು 10 ಶೇರುಗಳಾಗುತ್ತೆ. 13ನೇ ತಾರೀಕು ಎಕ್ಸ್ ಡೇಟ್ ಆಗಿರುತ್ತೆ. 13ನೇ ತಾರೀಕು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ ಎಕ್ಸಾರೋ ಟೈಲ್ಸ್. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಈ ಕಂಪನೀಸ್ ಅಲ್ಲಿ ಬರುತ್ತೆ ಅಂತ ಡ್ಯೂರಿಂಗ್ ಕಾರ್ಪೊರೇಟ್ ಆಕ್ಷನ್. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.